ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಶಿರಾ ತಾಲೂಕಿಗೆ ಒಂದು ಸುವರ್ಣಾವಕಾಶ ಅಂದ್ಕೊಳ್ತೀವಿ ನಮ್ಮ ಜೀನಿ ಕಂಪ್ನಿಯಿಂದ. ಏನಪ್ಪ ಅಂತಂದರೆ, ಈ ಬೆಳೆಯೋ ಮಕ್ಕಳು ಅಂಗನವಾಡಿ ಇದೆಯಲ್ಲ, ಆ ಬೆಳೆಯೋ ಮಕ್ಕಳಿಗೆ ಒಂದು ಒಳ್ಳೆ ಕಲೆ ಕೊಡಬೇಕು ಅನ್ನೋದು ನಮ್ಮ ಜೀನಿ ಕಂಪ್ನಿ ಆಶಯ. ನಿಮ್ಮ ಗ್ರಾಮದಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಅಂಗನವಾಡಿ ಅಂಗನವಾಡಿಗೆ ಸುಣ್ಣ ಬಣ್ಣ ಬೇಕು, ಚಿತ್ರಕಲೆ ಬೇಕು, ನಿಮ್ಮ ಮಕ್ಕಳಿಗೆ ಒಳ್ಳೆ ಚಿತ್ರಕಲೆ ಬೇಕು, ನಿಮ್ಮ ಮಕ್ಕಳು ಒಳ್ಳೆ ವಾತಾವರಣದಲ್ಲಿ ಬೆಳಿಬೇಕು, ನಿಮ್ಮ ಅಂಗನವಾಡಿ ಸುಂದರವಾಗಿರಬೇಕು ಅಂತ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ, ನೀವು ನಿಮ್ಮ ಗ್ರಾಮದ ಅಂಗನವಾಡಿದ ಐದರಿಂದ ಹತ್ತು ನಿ ಹತ್ತು ಸೆಕೆಂಡು ವಿಡಿಯೋ ಮಾಡಿ ಕಾಮೆಂಟ್ ಮಾಡಿದ್ರೆ ನಮ್ಮ ಜೀನಿ ಕಂಪ್ನಿಯಿಂದ ನಿಮ್ಮ ಅಂಗನವಾಡಿಗೆ ಚಿತ್ರಕಲೆಯ ಜೊತೆಗೆ ನಿಮ್ಮ ಅಂಗನವಾಡಿ ಸುಂದರವಾಗಿ ಪೇಂಟ್ ಸಮೇತ ನಮ್ಮ ಜೀನಿ ಕಂಪ್ನಿಯಿಂದ ಮಾಡಿಕೊಡ್ತೀವಿ. ತಡ ಮಾಡದೆ ನಿಮ್ಮ ಅಂಗನವಾಡಿಗಳು ಯಾವುದು, ಯಾಕೆಂದರೆ ಎಲ್ಲರಿಗೂ ಆಸೆ ಇದೆ ನಮ್ಮ ಮಕ್ಕಳು ಒಳ್ಳೆ ಚೆನ್ನಾಗಿ ಎಜುಕೇಷನ್ ಬೇಕು, ಚಿ- ಒಳ್ಳೆ ವಾತಾವರಣದಲ್ಲಿ ಬೇಕು ಅಂತ ಇರುತ್ತೆ. ಯಾಕೆಂದರೆ ಈಗ ಎಷ್ಟೋ ಅಂಗನವಾಡಿಗಳು ಸುಣ್ಣ ಬಣ್ಣ ಆಗಿಲ್ಲ. ಅದರಿಂದ ನಮ್ಮ ಪ್ರೋತ್ಸಾಹದಿಂದ ಮಕ್ಕಳಿಗೆ ಏನಾದರೂ ಒಂದು ಕೊಡಬೇಕು, ಚಿಕ್ಕ ಮಕ್ಕಳಿಗೆ ಏನಾದರೂ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾವ ಅಂಗನವಾಡಿಗೆ ಚಿತ್ರಕಲೆ ಬೇಕು ಅಂತ ಏನಾದರೂ ಅನಿಸಿದ್ರೆ ವಿಡಿಯೋ ಮಾಡಿ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಅಂಗನವಾಡಿಗೆ ನಾವು ಭೇಟಿ ಕೊಟ್ಟು ನಿಮ್ಮ ಅಂಗನವಾಡಿಯನ್ನು ಸುಂದರವಾಗಿಡಿಸೋ ಜವಾಬ್ದಾರಿ ನಮ್ಮ ಜೀನಿ ಕಂಪ್ನಿದು. ಯಾಕೆಂದರೆ ಇದು ಜೀನಿ ಬೆಳೆಸಿದ್ದು ನೀವು, ಅದನ್ನು ನಿಮ್ಮ ಕೊಡುಗೆ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡ್ಕೊಡ್ತೀವಿ. Thank you.